ನಮಸ್ಕಾರ ವಿಶೇಷವಾಗಿ ಇವತ್ತು ವಿಜಯದಶಮಿ ಮತ್ತು ದೀಪಾವಳಿಯ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ಮತ್ತು ಫೈನಾನ್ಸ್ ಮಿನಿಸ್ಟರ್ ಆದಂಥ ನಿರ್ಮಲಾ ಸೀತಾರಾಮನ್ ಜಿಯವರು ಇಡೀ ನಮ್ಮ ದೇಶಕ್ಕೆ ಒಂದು ದೀಪಾವಳಿಯ ಮತ್ತು ದಸರಾದ ಗಿಫ್ಟ್ ಅಂತ ಈ ಜಿ ಎಸ್ ಟಿಯ ಇಳಿಕೆಯ ಪ್ರಮಾಣದಿಂದ ಇವತ್ತು ನಮಗೆ ಒಂದು ಗಿಫ್ಟನ್ನು ಕೊಟ್ಟಿದ್ದಾರೆ ಯಾವ ರೀತಿ ದೇಶದಲ್ಲಿ ನಾಲ್ಕು ಸ್ಲ್ಯಾಬ್ಗಳಲ್ಲಿ ನಮ್ಮ ಜಿ ಎಸ್ ಟಿ ಇತ್ತು ಅದನ್ನು ಎರಡು ಸ್ಲ್ಯಾಬ್ಗಳಿಗೆ ಇಳಿಸಿದ್ದಾರೆ ವಿಶೇಷವಾಗಿ ಐದು ಪರ್ಸೆಂಟ್ ಹನ್ನೆರಡು ಪರ್ಸೆಂಟ್ ಹದಿನೆಂಟು ಪರ್ಸೆಂಟ್ ಮತ್ತು ಇಪ್ಪತ್ತೆಂಟು ಪರ್ಸೆಂಟ್ ಇರ್ತಕ್ಕಂಥ ನಾಲ್ಕು ಸ್ಲ್ಯಾಬ್ನ ಒಂದು ಜಿ ಎಸ್ ಟಿನ ಇವತ್ತು ಐದು ಪರ್ಸೆಂಟ್ ಮತ್ತು ಹದಿನೆಂಟು ಪರ್ಸೆಂಟ್ಗೆ ಇಳಿಕೆಯಾಗಿರೋದನ್ನು ನೋಡಿದರೆ ಸುಮಾರು ನಮ್ಮ ದೇಶದ ನೂರ ನಲವತ್ತು ಕೋಟಿ ಜನತೆಗೆ ಇದು ಒಂದು ಲಾಭ ಆಗಿದೆ ಅದಕ್ಕೆ ನಾವು ಈ ಒಂದು ನಿಮಿತ್ತವಾಗಿ ಅಭಿನಂದನೆಯನ್ನು ನಮ್ಮ ಮೋದಿಜಿಯವ್ರಿಗೆ ಕೊಡ್ತಾ ಇದ್ದೀವಿ ಇದು ಇವತ್ತು ಈ ಒಂದು ಕಾರ್ಯ ಇದರಿಂದ ಈ ಒಂದು ಜಿ ಎಸ್ ಟಿ ಇದರಿಂದ ಇವತ್ತು ಬಹುಶಃ ನಮ್ಮ ಅರವತ್ತೈದು ಲಕ್ಷ ಎರಡು ಸಾವಿರದ ಹದಿನೇಳರಲ್ಲಿ ಏನು ಅರವತ್ತೈದು ಲಕ್ಷ ನಮಗೆ ಎಕಾನಮಿ ಬಿಲ್ಟ್ ಆನ್ ದ ಡಿಕೆಟ್ ಆಫ್ ರಿಪೇರಿಂಗ್ ದ ಎಕಾನಮಿ ಯುನೈಟೆಡ್ ಫ್ರಮ್ ದ ಯು ಪಿ ಎದಿಂದ ಏನು ಹದ್ ಎರಡು ಸಾವಿರದ ಹದಿನೇಳರಲ್ಲಿ ಅರವತ್ತೈದು ಲಕ್ಷ ಇತ್ತು ಇವತ್ತು ನಾವು ಎರಡು ಸಾವಿರದ ಇವತ್ತಿನ ಡೇಟಿಗೆ ನೋಡಿದರೆ ಅದು ಒನ್ ಪಾಯಿಂಟ್ ಐವತ್ತೊಂದು ಕೋಟಿಗೆ ಏರಿಕೆಯಾಗಿರೋದನ್ನು ನಾವು ಇವತ್ತು ನೋಡ್ತಾ ಇದ್ದೀವಿ ಅದೇ ರೀತಿಯಾಗಿ ವಿಶೇಷವಾಗಿ ನಮ್ಮ ಪಿ ಎಮ್ ಎ ವೈ ಅಲೋಕೇಶನ್ ಕೂಡ ಇವತ್ತು ನಾಲ್ಕು ಪರ್ಸೆಂಟ್ನಲ್ಲಿ ಇದು ಕೂಡ ನಾವು ಇವತ್ತು ಏರಿಕೆ ಆಗಿರೋದನ್ನು ಮತ್ತು ಒಳ್ಳೆ ರೀತಿಯಿಂದ ಎಲ್ಲ ಕಡೆಗೂ ಈ ಒಂದು ಸ್ಕೀಮ್ ಇಂಪ್ಲಿಮೆಂಟ್ ಆಗಿರೋದನ್ನು ಕೂಡ ನಾವು ನೋಡ್ತಾ ಇದ್ದೀವಿ ಹೀಗಾಗಿ ಇವತ್ತು ಡೇರಿ ಪನ್ನೀರ್ ಇರ್ಬೋದು ಏನು ಖಾದ್ಯ ಪದಾರ್ಥಗಳಿದ್ದಾವೆ ಡೈರಿ ಪದಾರ್ಥಗಳಿದಾವೆ ಅದರ ಒಂದು ಜಿ ಎಸ್ ಟಿ ಕೂಡ ಇವತ್ತು ಐದು ಪರ್ಸೆಂಟ್ ಇತ್ತು ಅದು ಜೀರೋಗ್ಗೆ ತೊಗೊಂಡು ಬಂದಿರೋದು ಭಾಳಷ್ಟು ಖುಷಿ ತರುವಂಥ ಒಂದು ಸಂಗತಿ ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ ಅದೇ ರೀತಿ ಗ್ರೋಸ್ರಿನಲ್ಲೂ ಕೂಡ ಹದಿನ ಹನ್ನೆರಡು ಪರ್ಸೆಂಟರಿಂದ ಐದು ಪರ್ಸೆಂಟ್ಗೆ ಇಳಿಕೆ ಆಗಿರೋದು ಕೂಡ ನಾವೆಲ್ಲರೂ ನೋಡ್ತಾ ಇದ್ದೀವಿ ಅದೇ ರೀತಿ ಆಯಿಲ್ ಇರ್ಬೋದು ಹೇರ್ ಆಯಿಲ್ ಇರ್ಬೋದು ಕಾಸ್ಮೆಟಿಕ್ಸ್ ಇರ್ಬೋದು ಇದು ಕೂಡ ಹದಿನೆಂಟರಿಂದ ಐದು ಪರ್ಸೆಂಟ್ಗೆ ಇಳಿಕೆಯಾಗಿರೋದು ಇದು ನಮ್ಮ ದೇಶದ ಜನತೆಗೆ ಒಂದು ಖುಷಿಯನ್ನು ಕೊಡುವಂಥ ವಿಷಯ ಅಂಥೇಳಿ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ ಅದೇ ರೀತಿಯಾಗಿ ಇದು ಒಳ್ಳೆ ರೀತಿಯಿಂದ ಒಂದು ಇಳಿಕೆಯಾಗಿರೋದ್ರಿಂದ ನಮ್ಮ ದೇಶದ ಜನತೆಗೆ ಇದು ಒಂದು ಬಂಪರ್ ಲಾಟ್ರಿ ಥರ ನಮ್ಮ ಪ್ರಧಾನಮಂತ್ರಿಗಳು ಕೊಟ್ಟಿರೋದ್ರಿಂದ ಇವತ್ತು ದೇಶಾದ್ಯಂತ ಮತ್ತು ರಾಜ್ಯಾದ್ಯಂತ ಮತ್ತು ಜಿಲ್ಲಾದ್ಯಂತ ಎಲ್ಲ ಕಡೆಗಳಲ್ಲೂ ಕೂಡ ಸಿಹಿ ಹಂಚಿ ನಮ್ಮ ಪ್ರಧಾನಿಗಳಿಗೆ ಮತ್ತು ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾಜಿ ಅವರಿಗೆ ನಾವು ನಮ್ಮ ಪಕ್ಷದ ವತಿಯಿಂದ ನಮ್ಮ ಪದಾಧಿಕಾರಿಗಳ ವತಿಯಿಂದ ಒಂದು ಅಭಿನಂದನೆಗಳನ್ನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ